ನಿಮ್ಮ ಕಣ್ಮುಂದೆಯೇ ನಿಮ್ಮ ಕನಸಿನ ಮನೆ ಬೀಳ್ತಿದ್ರೆ ಹೇಗಿರುತ್ತೆ? ಕಳೆದ ಹದಿನೈದು ದಿನಗಳಿಂದ ಬೆಂಗಳೂರಿನ ಹಲವಾರು ಕಡೆ ಕಟ್ಟಿರುವಂತಹ ಕಟ್ಟಡಗಳು ಬೀಳ್ತಿರೋದು, ಹಾಗೆ ಬಿರುಕು ಬೀಳ್ತಿರೋದು, ಹಾಗೆ ಜೆ ಸಿ ಬಿಯಿಂದ Demolition ಮಾಡ್ತಿರೋದನ್ನ ನೀವು ನೋಡ್ತಾನೆ ಇದ್ದೀರಾ. ಎಲ್ಲರೂ ಜೀವನದಲ್ಲಿ ಕಷ್ಟಪಟ್ಟು ದುಡ್ದಿರುವಂತಹ ದುಡ್ಡಲ್ಲಿ ತಮ್ಮ ಕನಸಿನ ಮನೆನ ಕಟ್ಕೊಂಡಿರ್ತಾರೆ. ಆ ಕನಸಿನ ಮನೆನೇ ಹೀಗಾದ್ರೆ ಹೇಗೆ? ನೆಲಮಂಗಲದ ಮಾಧವಾರದ ಬಳಿ ಕಳೆದ ಎರಡು ವರ್ಷಗಳ ಹಿಂದೆ ಅಷ್ಟೇ ನಿರ್ಮಾಣವಾಗಿದ್ದಂತಹ ಮೂರಂತಸ್ತಿನ ಕಟ್ಟಡ ರಾತ್ರೋರಾತ್ರಿ ತನ್ನ ಮಣ್ಣಿನ ಸಡಿಲತೆಯಿಂದ ವಾಲಿರುವಂಥದ್ದು. ಇದರಿಂದ ಮನೆಯ ಮಾಲೀಕರು ಮತ್ತೆ ಆ ಮನೆಯ ಬಾಡಿಗೆದಾರರು ಭಯದಿಂದ ಮನೆಯಿಂದ ಹೊರಗಡೆ ಬಂದಿರುವಂಥದ್ದು. ಅದೇ ರೀತಿ ಕೋರಮಂಗಲದ ವೆಂಕಟಪುರದಲ್ಲೂ ಕೂಡ ಪಿ ಜಿ ನಡೆಸುವುದಕ್ಕಾಗಿ ಆಗ ತಾನೇ ನಿರ್ಮಾಣವಾಗಿ ಗೃಹ ಪ್ರವೇಶಕ್ಕೆ ರೆಡಿಯಾಗಿದ್ದಂತಹ ಐದು ಅಂತಸ್ತಿನ ಕಟ್ಟಡ ಬಿರುಕು ಬಿಟ್ಟಿರುವಂಥದ್ದು. ಇದಷ್ಟೇ ಅಲ್ಲದೆ ಇನ್ನೂ ಹಲವಾರು ಕಡೆ ಇದೇ ರೀತಿ ಪ್ರಾಬ್ಲಮ್ಸ್ ಕಂಡು ಬರುತ್ತಿದೆ. ಇದಕ್ಕೆಲ್ಲ ಏನ್ ಕಾರಣ ಅಂತ ಹೇಳೋದಾದ್ರೆ, ಕಳಪೆ ಗುಣಮಟ್ಟದ ಕಾಮಗಾರಿ, ಮತ್ತೆ ಇಂಜಿನಿಯರ್ಗಳ ಸಲಹೆ ಇಲ್ಲದೆ ಕಟ್ಟಡಗಳನ್ನ ರಿನೋವೇಷನ್ ಮಾಡುವುದು, ಮತ್ತೆ ಎಕ್ಸ್ಟ್ರಾ ಫ್ಲೋರ್ನ ಕಟ್ಟೋದು, ಮಣ್ಣಿನ ಪರೀಕ್ಷೆ ಮಾಡದೆ ಕಟ್ಟಡವನ್ನ ಕಟ್ಟುವಂಥದ್ದು, ಹಾಗೆ ಸ್ಟ್ರಕ್ಚರಲ್ ಡಿಸೈನ್ ಇಲ್ಲದೆ ಅಂದಾಜಿನ ಮೇಲೆ ಎತ್ತರವಾಗಿ ಕಟ್ಟಡವನ್ನ ಕಟ್ಟೋದ್ರಿಂದ ಈ ರೀತಿ ಪ್ರಾಬ್ಲಮ್ಸ್ ಆಗುತ್ತೆ. ನಿಮ್ಮ ಮನೆ ಕೇವಲ ಗೋಡೆಗಳಾಗಿರ್ಬಾರ್ದು, ಅದು ನಿಮ್ಮ ಜೀವನದ ಅಡಿಪಾಯ ಆಗಿರ್ಬೇಕು. ಸೊ ನೀವು ಮನೆ ಕಟ್ಟಕ್ಕಿಂತ ಮುಂಚೆ ಇದೆಲ್ಲ ತಿಳ್ಕೊಂಡಿದ್ರೆ ತುಂಬಾನೇ ಒಳ್ಳೇದು. ನಿಮ್ಮ ಕನಸಿನ ಮನೆನ ಕಟ್ಟಬೇಕು ಅಂತ ನೀವು ಯೋಚನೆ ಮಾಡ್ತಿದ್ರೆ ನಮ್ಮ Make My Propertyz ಕಂಪ್ನಿಯಿಂದ ಕನ್ಸ್ಟ್ರಕ್ಟ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ನಮ್ಮಲ್ಲಿ well architects team and experience head of the construction team and professional engineer teams ಇದೆ. ಇದೆಲ್ಲ ನಿಮಗೆ ಒಂದೇ ಪ್ಲಾಟ್ಫಾರ್ಮಲ್ಲಿ ಸಿಗೋದ್ರಿಂದ ನೀವು ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಒಂದು strong and long lasting beautiful ಮನೆನ ಪಡಿಬೋದು. ನಿಮಗೆ ಗೊತ್ತಿರೋ ಹಾಗೆ ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಪ್ಯಾಕೇಜ್ ಕೇವಲ one six four nine per square feet start ಆಗ್ತಿದೆ. ಮತ್ತ್ಯಾಕೆ ತಡ ಮಾಡ್ತಿದ್ದೀರಾ? ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಆರ್ ವಾಟ್ಸಪ್ ಮಾಡಿ ನಿಮ್ಮ ಫ್ರೀ ಕನ್ಸ್ಟ್ರಕ್ಷನ್ ಕನ್ಸಲ್ಟೇಷನ್ನ ಪಡ್ಕೊಳ್ಳಿ. Thank you.